ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಚೈತ್ರ ಹರೀಶ್. ಭಾರತದ ನೆರೆಯ ದೇಶವಾಗಿರುವಂತಹ ಬಾಂಗ್ಲಾದೇಶದಲ್ಲಿ ಶುರುವಾದಂತಹ ಮೀಸಲಾತಿಯ ಕಿಚ್ಚು ಯಾವ ರೀತಿ ಬೆಂಕಿಯಾಗಿ ಮಾರ್ಪಾಡಾಗಿ ಇಡೀ ಬಾಂಗ್ಲಾದೇಶವನ್ನ ಸುಡ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗ ಬಾಂಗ್ಲಾದೇಶದ ಆ ಬೆಂಕಿಯ ಕೆನ್ನಾಲಿಗೆ ಭಾರತದತ್ತ ಹರಡೋದಕ್ಕೆ ಪ್ರಾರಂಭವಾಗಿದೆ. ಬಾಂಗ್ಲಾದೇಶದಿಂದ ಭಾರತಕ್ಕೆ ಎಚ್ಚರಿಕೆಯ ಕರೆಗಳು ಬರ್ತಾ ಇದೆ. ಬಾಂಗ್ಲಾದೇಶದ ಕಡೆ ನೀವು ಬರೋದಕ್ಕೆ ಪ್ರಯತ್ನ ಪಟ್ರೆ ಕೈ ಕಾಲುಗಳನ್ನ ತುಂಡರಿಸ್ತೇವೆ, ಭಾರತದ ದೆಹಲಿಯಲ್ಲಿ ಇಸ್ಲಾಮಿಕ್ ಬಾವುಟವನ್ನ ಹಾರಿಸ್ತೇವೆ, ಪಶ್ಚಿಮ ಬಂಗಾಳ, ಜಮ್ಮು ಕಾಶ್ಮೀರದನ್ನ ಮೋದಿ ಆಡಳಿತದಿಂದ ಸ್ವತಂತ್ರಗೊಳಿಸೋದಕ್ಕೆ ನಾವು ಸಹಾಯ ಮಾಡ್ತೀವಿ, ಭಾರತದ ಚಿಕನ್ ನೆಕ್ ಏನಿದೆ ಅದನ್ನ ತುಂಡರಿಸ್ತೇವೆ ಅನ್ನುವಂತಹ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಯಾರು ಈ ರೀತಿಯಾಗಿ ಎಲ್ಲ ಹೇಳಿಕೆಗಳನ್ನ ನೀಡ್ತಾ ಇರುವಂತದ್ದು? ಭಾರತದ ಚಿಕನ್ ನೆಕ್ ಅಂದ್ರೆ ಏನು? ಭಾರತ ಮತ್ತು ಬಾಂಗ್ಲಾದೇಶಕ್ಕೂ ಇರುವಂತಹ ಸಂಬಂಧ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರುವಂತಹ ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಗುತ್ತೆ. ಈ ಸಂದರ್ಭದಲ್ಲಿ ಭಾರತವನ್ನ ಎರಡು ದೇಶಗಳಾಗಿ ವಿಭಜನೆಯನ್ನ ಮಾಡ್ತಾರೆ. ಅತಿ ಹೆಚ್ಚು ಹಿಂದೂಗಳಿರುವಂತಹ ದೇಶವನ್ನ ಭಾರತ ಮತ್ತೆ ಅತಿ ಹೆಚ್ಚು ಮುಸ್ಲಿಮರಿರುವಂತಹ ದೇಶವನ್ನ ಪಾಕಿಸ್ತಾನ ಅಂತ ಎರಡು ದೇಶವಾಗಿ ವಿಭಾಗ ಮಾಡಲಾಗುತ್ತೆ. ಅದರಲ್ಲಿ ಈಗ ನೀವು ಭಾರತದ ನಕ್ಷೆಯನ್ನ ಗಮನಿಸಿದ್ದೀರಾ. ಅದರಲ್ಲಿ ಪೂರ್ವ ಭಾಗದಲ್ಲಿ ಅತಿ ಹೆಚ್ಚು ಮುಸ್ಲಿಮರಿರ್ತಾರೆ ಮತ್ತೆ ಪಶ್ಚಿಮ ಭಾಗದಲ್ಲಿ ಇರ್ತಾರೆ. ಪೂರ್ವ ಭಾಗದಲ್ಲಿ ಅತಿ ಹೆಚ್ಚು ಮುಸ್ಲಿಮರಿರುವಂತಹ ಪ್ರದೇಶವನ್ನ ಪೂರ್ವ ಪಾಕಿಸ್ತಾನ ಮತ್ತೆ ಪಶ್ಚಿಮದಲ್ಲಿ ಅತಿ ಹೆಚ್ಚು ಮುಸ್ಲಿಮರಿರುವಂತಹ ಪ್ರದೇಶವನ್ನ ಪಶ್ಚಿಮ ಪಾಕಿಸ್ತಾನ ಅಂತ ಕರೀತಾ ಇರ್ತಾರೆ. ಈ ಪೂರ್ವ ಪಾಕಿಸ್ತಾನದಲ್ಲಿ ಬಾಂಗ್ಲಾ ಭಾಷೆಯನ್ನ ಮಾತನಾಡುವಂತಹ ಜನಸಂಖ್ಯೆ ಹೆಚ್ಚಾಗಿ ಇರುತ್ತೆ. ಈ ಪಶ್ಚಿಮ ಪಾಕಿಸ್ತಾನದಲ್ಲಿ ಉರ್ದುವನ್ನ ಮಾತನಾಡ್ತಿರ್ತಾರೆ. ಈ ದೇಶ ವಿಭಜನೆ ಆದ್ಮೇಲೆ ಈ ಪಾಕಿಸ್ತಾನದಲ್ಲಿ ಏನಾಗುತ್ತೆ, ಈ ಪೂರ್ವ ಪಾಕಿಸ್ತಾನದ ಮೇಲೆ ಈ ಪಶ್ಚಿಮ ಪಾಕಿಸ್ತಾನಿಗರು ದಬ್ಬಾಳಿಕೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಬಾಂಗ್ಲಾ ಭಾಷಿಗರು ನಮ್ಮಿಂದ ದೂರ ಹೋಗ್ಬಾರ್ದು, ಅವರು ನಮ್ಮ ಕಂಟ್ರೋಲ್ ಅಲ್ಲಿ ಇರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಉರ್ದುವನ್ನ ಉರ್ದು ಭಾಷೆಯನ್ನ ಏರಿಕೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಉರ್ದುವನ್ನೇ ಆಡಳಿತ ಭಾಷೆಯಾಗಿ ಮಾಡ್ಬೇಕು ಅನ್ನುವಂತಹ ನಿರ್ಧಾರವನ್ನ ಕೈಗೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಪಶ್ಚಿಮ ಪಾಕಿಸ್ತಾನದಿಂದ ಸೈನ್ಯವನ್ನ ಕೂಡ ಪೂರ್ವ ಪಾಕಿಸ್ತಾನದಲ್ಲಿ ಇರಿಸ್ತಾರೆ. ಇದು ಆ ಬಾಂಗ್ಲಾ ಭಾಷಿಗರಿಗೆ ಅದನ್ನ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಾಗುದಿಲ್ಲ. ನಮ್ಮ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ನಮಗೆ ಸ್ವತಂತ್ರ ಬೇಕು ಅನ್ನುವಂತಹ ಮನೋಭಾವನೆ ಬಾಂಗ್ಲಾದೇಶಿಗರಲ್ಲಿ ಬೆಳೆಯೋದಕ್ಕೆ ಪ್ರಾರಂಭವಾಗುತ್ತೆ. ನಂತರ ಸಣ್ಣದಾಗಿ ಹೋರಾಟಗಳು ಶುರುವಾಗುತ್ತೆ. ಬಾಂಗ್ಲಾವನ್ನ ಮಾತನಾಡುವಂತಹ ನಮಗೆ ಪ್ರತ್ಯೇಕ ಬಾಂಗ್ಲಾ ದೇಶ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೋರಾಟಗಳು ಪ್ರಾರಂಭವಾಗುತ್ತೆ, ದಂಗೆಗಳು ಪ್ರಾರಂಭವಾಗುತ್ತೆ. ಈ ಒಂದು ಹೋರಾಟದ ನೇತೃತ್ವವನ್ನ ವಹಿಸಿಕೊಂಡಿರೋದ್ರಲ್ಲಿ ಪ್ರಮುಖವಾಗಿ ಶೇಖ್ ಮುಜೀಬುರ್ ರೆಹಮಾನ್ ಅನ್ನುವಂತಹ ವ್ಯಕ್ತಿ ಈ ಹೋರಾಟದ ಮುಂದಾಳತ್ವವನ್ನು ವಹಿಸಿಕೊಂಡಿರ್ತಾರೆ. ಆತನನ್ನ ಜೈಲಿಗೆ ಕಳಿಸುವಂತಹ ಕೆಲಸಗಳು ಆಗುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದಂತಹ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿರ್ತಾರೆ. ಈ ನಮ್ಮ ಭಾರತ ದೇಶ ಬಾಂಗ್ಲಾ ಸ್ವತಂತ್ರಗೊಳ್ಳಿಕ್ಕೆ ಸಂಪೂರ್ಣ ಸಹಕಾರವನ್ನ ನೀಡುತ್ತೆ. ಇಂದಿರಾ ಗಾಂಧಿಯವರ ಸರ್ಕಾರ ನಮ್ಮ ಭಾರತದ ಸೈನ್ಯವನ್ನ ಬಾಂಗ್ಲಾದೇಶಕ್ಕೆ ಕಳಿಸಿಕೊಡುತ್ತೆ. ಆಗ ಪಶ್ಚಿಮ ಪಾಕಿಸ್ತಾನದವರ ಸೈನ್ಯವನ್ನ ಹಿಮ್ಮೆಟ್ಟಿಸ್ತಾರೆ. ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಸಿಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶವಾಗಿ ಮಾರ್ಪಾಡಾಗುತ್ತೆ ಪೂರ್ವ ಪಾಕಿಸ್ತಾನ. ಆಗ ಅಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತಹ ಶೇಖ್ ಮುಜೀಬುರ್ ರೆಹಮಾನ್ ಪ್ರಧಾನಮಂತ್ರಿಯಾಗಿ ಬಾಂಗ್ಲಾದೇಶದ ನೂತನ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಬಾಂಗ್ಲಾದೇಶದ ನೂತನ ಪ್ರಧಾನಿಯಾಗಿ ಆಯ್ಕೆಯಾದಂತಹ ಶೇಖ್ ಮುಜೀಬುರ್ ರೆಹಮಾನ್ ಅವರು ಬಾಂಗ್ಲಾದೇಶ ಸ್ವತಂತ್ರಗೊಳ್ಳಿಕ್ಕೆ ಹೋರಾಟವನ್ನ ಮಾಡಿದಂತಹ ಸ್ವತಂತ್ರ ಹೋರಾಟಗಾರರಿಗೆ ಮೀಸಲಾತಿಯನ್ನ ಘೋಷಣೆ ಮಾಡ್ತಾರೆ. ಈ ಮೀಸಲಾತಿಯಲ್ಲಿ ಹಲವು ಅನುಕೂಲಗಳನ್ನ ಪಡೀತಾ ಇರ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಆ ಮೀಸಲಾತಿ ಜಾರಿಯಲ್ಲಿರುತ್ತೆ. ಈಗ ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದಂತಹ ಶೇಖ್ ಹಸೀನಾ ಅವರು ಆ ಒಂದು ಮೀಸಲಾತಿಯನ್ನ ಯಾರು ಸ್ವತಂತ್ರ ಹೋರಾಟಗಾರರಿದ್ರು ಅವರ ಮಕ್ಕಳು ಕೂಡ ಅದನ್ನ ಪಡಿತಾ ಇದ್ರು. ನಂತರ ಅವರ ಮೊಮ್ಮಕ್ಕಳಿಗೂ ಕೂಡ ಅದನ್ನ ವಿಸ್ತರಿಸುವಂತಹ ಕಾರ್ಯಕ್ಕೆ ಮುಂದಾಗ್ತಾರೆ. ಇವ ಅವಾಗ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳು ಇದನ್ನ ವಿರೋಧಿಸ್ತಾರೆ. ಮೊದಲಿಗೆ ವಿದ್ಯಾರ್ಥಿ ಸಂಘಟನೆಗಳು ಈ ಮೀಸಲಾತಿಯನ್ನ ವಿರೋಧಿಸಿ ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ. ಈ ಸಣ್ಣದಾಗಿ ಪ್ರಾರಂಭವಾದಂತಹ ಮೀಸಲಾತಿ ಹೋರಾಟ ಈ ಉಗ್ರರ ಒಂದು ಒಳಸಂಚಿನಿಂದಾಗಿ ಬೃಹತ್ ಮಟ್ಟದನ್ನ ತಲುಪುತ್ತೆ. ದೊಡ್ಡ ದೊಡ್ಡ ದಂಗೆಗಳು ಏಳಲಿಕ್ಕೆ ಪ್ರಾರಂಭವಾಗುತ್ತೆ. ಪ್ರಧಾನಿಯಾಗಿದ್ದಂತಹ ಶೇಖ್ ಹಸೀನಾ ಅವರು ಬಾಂಗ್ಲಾದೇಶದಿಂದ ಪಲಾಯನ ಮಾಡಿ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದಿದ್ದಾರೆ. ನಂತರ ಬಾಂಗ್ಲಾದೇಶದಲ್ಲಿ ಯಾವೆಲ್ಲ ಬೆಳವಣಿಗೆಗಳಾದ್ವು, ಹಿಂದೂಗಳನ್ನ ಯಾವ ರೀತಿಯಾಗಿ ಹತ್ಯೆ ಮಾಡಿದ್ರು, ಅಲ್ಲಿ ಒಂದು ಪ್ರಧಾನಿಯ ಕಚೇರಿ ಮತ್ತು ಮನೆಯನ್ನ ಯಾವ ರೀತಿಯಾಗಿ ಲೂಟಿ ಮಾಡಿದ್ರು ಅನ್ನುವಂತಹ ವಿಡಿಯೋಗಳು, ಫೋಟೋಗಳು, ಸುದ್ದಿಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಈಗ ಆ ಬಾಂಗ್ಲಾದೇಶದಲ್ಲಿ ಇದ್ದಂತಹ ಉಗ್ರರೇನಿದ್ರು, ಬಾಂಗ್ಲಾ ಮತ್ತು ಭಾರತದಲ್ಲಿ ನಿಷೇಧಿಸಲ್ಪಟ್ಟಂತಹ ಉಗ್ರ ಸಂಘಟನೆಯ ಉಗ್ರರು ಉಗ್ರರನ್ನ ಬಂಧಿಸಲಾಗಿತ್ತು ಶೇಖ್ ಹಸೀನಾ ಪ್ರಧಾನಿಯಾದಾಗ. ನಂತರ ಶೇಖ್ ಹಸೀನಾ ಪಲಾಯನ ಮಾಡಿ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದ ನಂತರ ಆ ಉಗ್ರರು ಪೆರೋಲ್ ಮೇಲೆ ಹೊರಬಂದಿದ್ದಾರೆ. ಆ ಉಗ್ರರು ಈಗ ಭಾರತಕ್ಕೆ ಎಚ್ಚರಿಕೆಯನ್ನ ನೀಡ್ತಿದ್ದಾರೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನವಾಗಿ ಮಧ್ಯಂತರ ಸರ್ಕಾರ ಜಾರಿಗೆ ಬಂದಿದೆ. ಈಗ ಬಾಂಗ್ಲಾದೇಶದಲ್ಲಿ ಉಗ್ರರು ಮತ್ತು ಉಗ್ರ ಸಂಘಟನೆಗಳು ಫುಲ್ ಆಕ್ಟಿವ್ ಆಗಿದ್ದಾವೆ. ಅನ್ಸರುಲ್ಲಾ ಬಾಂಗ್ಲಾ ಟೀಮ್ ಅನ್ನುವಂತಹ ಒಂದು ಉಗ್ರ ಸಂಘಟನೆಯ ನಾಯಕನಾಗಿದ್ದಂತಹ ಜಶೀಮುದ್ದೀನ್ ರಹಮಾನಿ ಹಫಿ ಅನ್ನುವಂತ ಆತ ಬ್ಲಾಗರ್ ಒಬ್ಬನ ಹತ್ಯೆ ಕೇಸ್ನಲ್ಲಿ ಕಳೆದ ಐದು ವರ್ಷಗಳಿಂದ ಬಾಂಗ್ಲಾದೇಶದ ಜೈಲ್ನಲ್ಲಿದ್ದ ಆತ ಪೆರೋಲ್ ಮೇಲೆ ಹೊರಬಂದಿದ್ದಾನೆ. ಹೊರಬಂದು ಮೂವತ್ತು ನಿಮಿಷದ ವಿಡಿಯೋ ಒಂದನ್ನ ಮಾಡಿದ್ದಾನೆ. ಹಾಸ್ಪಿಟಲ್ ನಲ್ಲಿ ಕುತ್ಕೊಂಡು ಮೂವತ್ತು ನಿಮಿಷದ ವಿಡಿಯೋವನ್ನ ಮಾಡಿ ಭಾರತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾನೆ. ಭಾರತ ಬಾಂಗ್ಲಾದೇಶದ ಕಡೆ ತಿರುಗಿ ಕೂಡ ನೋಡ್ಬಾರ್ದು, ನೋಡಿದ್ರೆ ಕಣ್ಣನ್ನ ಕಿತ್ತಾಕ್ಬಿಡ್ತೀವಿ, ಬಾಂಗ್ಲಾ ಕಡೆ ಬರುವಂತಹ ಪ್ರಯತ್ನವನ್ನ ಮಾಡಿದ್ರೆ ಕೈ ಕಾಲುಗಳನ್ನ ಕತ್ತರಿಸ್ಬಿಡ್ತೀವಿ ಅಂತ ಎಚ್ಚರಿಕೆಯನ್ನ ನೀಡಿದ್ದಾನೆ. ಅಲ್ಲದೆ ಭಾರತದ ದೆಹಲಿಯಲ್ಲಿ ಇಸ್ಲಾಮಿಕ್ ಧ್ವಜವನ್ನ ಆರಿಸ್ತೀವಿ ನಾವು ಅಂತ ಹೇಳಿಕೆಯನ್ನ ನೀಡಿದ್ದಾನೆ.
ಇದಕ್ಕೆ ಭಾರತದಲ್ಲಿರುವಂತಹ ಪ್ರತ್ಯೇಕತಾವಾದಿಗಳಿಗೆ ನಾವು ಸಹಾಯವನ್ನ ಮಾಡ್ತೀವಿ, ಭಾರತದಲ್ಲಿರುವಂತಹ ಮುಸ್ಲಿಮರು ಕೂಡ ಇದಕ್ಕೆ ಸಹಾಯವನ್ನ ಮಾಡ್ತಾರೆ. ಭಾರತ ದೇಶದ ಪಶ್ಚಿಮ ಬಂಗಾಳ ರಾಜ್ಯ ಮತ್ತೆ ಜಮ್ಮು ಕಾಶ್ಮೀರ ಮೋದಿ ಆಡಳಿತದಿಂದ ಸ್ವತಂತ್ರವಾಗಬೇಕು, ನಾವು ಮಮತಾ ಬ್ಯಾನರ್ಜಿ ಅವರಿಗೆ ಸಂಪೂರ್ಣ ಬೆಂಬಲವನ್ನ ನೀಡ್ತೀವಿ, ಪಶ್ಚಿಮ ಬಂಗಾಳ ಮೋದಿ ಆಡಳಿತದಿಂದ ಸ್ವತಂತ್ರವಾಗ್ಲಿ. ಅಲ್ಲದೆ ನಮ್ಮ ಭಾರತದ ಈಶಾನ್ಯ ರಾಜ್ಯಗಳೇನಿದೆ, ಸಪ್ತ ಸಹೋದರಿ ರಾಜ್ಯಗಳು ಅಂತ ಕರೆಸ್ಕೊಂಡಿರುವಂತಹ ಈ ಸೆವೆನ್ ಸಿಸ್ಟರ್ ರಾಜ್ಯಗಳನ್ನ ಭಾರತದ ಇತರ ರಾಜ್ಯಗಳ ಜೊತೆ ಸಂಪರ್ಕಿಸುವಂತಹ ಒಂದು ಇಪ್ಪತ್ತು ಕಿಲೋಮೀಟರ್ದಾದ ಒಂದು ಕಿರಿದಾದ ಪ್ರದೇಶವಿದೆ. ಇದನ್ನ ಚಿಕನ್ ನೆಕ್ ಅಂತ ಕರೀತಾರೆ. ಈ ಚೀನಾ ಸಹಾಯವನ್ನ ಪಡ್ಕೊಂಡು ಈ ಚಿಕನ್ ನೆಕ್, ಚಿಕನ್ ನೆಕ್ ಅಂದ್ರೆ ಸಿಲಿಗುರಿ ಅನ್ನುವಂತಹ ಪ್ರದೇಶ ಇದು. ಈ ಸಿಲಿಗುರಿ ಪ್ರದೇಶವನ್ನ ನಾವು ಚೀನಾ ಸಹಕಾರವನ್ನ ತಗೊಂಡು ಚಿಲಿಗುರಿ ಪ್ರದೇಶವನ್ನ ಧ್ವಂಸ ಮಾಡ್ತೀವಿ, ಈ ಮೂಲಕ ಈ ಸೆವೆನ್ ಸಿಸ್ಟರ್ಸ್ ಅನ್ನ ನಮ್ ಜೊತೆಗೆ ಸೇರಿಸ್ಕೊಬಿಡ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ದಾನೆ. ಈ ರೀತಿ ಬಾಂಗ್ಲಾದಲ್ಲಿ ಉಂಟಾದಂತಹ ಅರಾಜಕತೆಯಿಂದಾಗಿ ಉಗ್ರವಾದಿಗಳು ಹೆಚ್ಚಾಗ್ತಾ ಇದ್ದಾರೆ. ಭಾರತ ಈಗ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲೂ ಕೂಡ ಎಚ್ಚರಿಕೆಯಿಂದ ಇರಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ.
News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.